ಎಲ್ರಿಗೂ ನಮಸ್ಕಾರ. ದಿನಾಂಕ ಆರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರ. ನಾನಿವತ್ತು ಅಕ್ಕಿ ರಾಂಪುರಕ್ಕೆ ಬಂದಿದ್ದೀನಿ. ಪ್ರತಿ ಶನಿವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ akki Rampura ಸಂತೆ. ಈ ವಾರ ಕುರಿಗಳು ಜಾಸ್ತಿ ಬಂದವೆ. ನಿನ್ನೆ ಮಳೆಯಾಗಿದೆ, ಹಾಗಾಗಿ ಸ್ವಲ್ಪ ಕೆಸರಿದೆ. ಸ್ನೇಹಿತರ, akki Rampura ಸಂತೆ ದೃಶ್ಯಗಳು ನಿಮ್ಮ ಕಣ್ಣು ಮುಂದೆ. ಎಲ್ಲರೂ ವ್ಯಾಪಾರದಲ್ಲಿ ತೊಡಗಿಕೊಂಡಿದ್ದಾರೆ. ಅವರು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ತಗೊಂಬರ್ತಾರೆ, ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ. ಎಲ್ಲರನ್ನೂ ಮಾತಾಡ್ಸೋಕ್ಕಾಗ್ತಿಲ್ಲ. ಕುಡಿಯೋಣ, ಹಾಂ ಕುಡೀರಿ ಕುಡೀರಿ.
ಪತ್ರಕರ್ತ
ಹೇಳಿ ಹೇಳಿ ಹೇಳಿ. ಇಲ್ಲ ಇಲ್ಲ, ಯೂಟ್ಯೂಬ್ ಚಾನಲ್.
ಯೂಟ್ಯೂಬ್ ಯಾವ ಚಾನಲ್ ಸರ್?
ಹಾಂ, Agri animals.
ಹೌದಾ?
ಹಾಂ ಹಾಂ, ಹೇಳಿ ಹೇಳಿ ರೀ.
ಟೀ ಕುಡೀರಿ, ಟೀ ಕುಡೀರಿ.
ಹಾಂ
ಭಾಳ ಚೆನ್ನಾಗಿ ನಡೀತದೆ ಸರ್, ತುಂಬಾ ಇತಿಹಾಸ
ಅಲ್ವಾ?
ತಗೊಳ್ರಿ.
ಒಂದು ನಿಮಿಷ.